ಎಲ್ಲರೇ ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ಸ್ವಾಗತ. ತಾವು ತಂದೆ ಬಗ್ಗೆ ಹೇಳಬೇಕಾದ್ರೆ ತಮ್ಮ ಗಾನವೈಭವದ ಒಂದು ಏನು ಹೇಳ್ತೇವೆ ನಿರೂಪಣೆಯ ಪಯಣದ ಬಗ್ಗೆ ಕೂಡ ಹೇಳಿದ್ರಿ.
ಹ್ಞೂ
ಇವತ್ತು ಹೆಚ್ಚು ಕಡಿಮೆ ನಮ್ಮ ಕರಾವಳಿಯಲ್ಲಿ ಒಂದು ಪ್ರಸಿದ್ಧವಾದಂಥ ಏನು ಹೇಳ್ತಾರೆ ಗಾನವೈಭವ ಅಥವಾ ನಾಟ್ಯ ವೈಭವ ಆಗಬೇಕು ಅಂತಂದರೆ ಅಲ್ಲಿ ಒಂದು ವಾದಿರಾಜ ಕಲ್ಲೂರಾಯರ ನಿರೂಪಣೆ ಇದ್ದರೆ ಒಳ್ಳೆಯದು ಅಂತ ಹೇಳುವಂಥ ಒಂದು ಮಾತು ಬರ್ತದೆ.
ಹ್ಞೂ
ಹಾಗಾಗಿ ತಾವು ಇದಕ್ಕಿಂತ ಮುಂಚೆ ಎಲ್ಲಿ ಕೂಡ ತಮಗಿಂತ ಮುಂಚೆ ಒಬ್ಬರು ನಿರೂಪಣೆಯನ್ನು ಮಾಡಿ, ಅಂದರೆ ಆ ಸಮಯದಲ್ಲಿ ಮೊದಲ ಬಾರಿ ಬಂದದ್ರಿಂದ ನಿರೂಪಣೆ ಮಾಡಿ ನಿಮಗೆ ಎಲ್ಲಿ ಎಲ್ಲಿಯೂ ಮಾದರಿ ಅಂತಿರಲಿಲ್ಲ.
ಹ್ಞೂ ಹ್ಞೂ
ಹಾಗಾಗಿ ತಾವು ಇದೇ ಒಂದು ಮಾದರಿಯನ್ನು ಪ್ರಾರಂಭ ಮಾಡಬೇಕು ಅಂತಾದರೆ ತಮಗೇನಾದರೂ ವಿರೋಧಗಳು ಬಂದಿತ್ತಾ ಹೇಗೆ ಅಂತ?
ಗಾನವೈಭವ ಪ್ರಾರಂಭ ಮಾಡುವಾಗ ಮೊದಲು ಮೊದಲು ಗಾನವೈಭವ ಆಗಿತ್ತೇನೋ, ಟೌನ್ ಹಾಲಲ್ಲೆಲ್ಲ ಆಗಿತ್ತಂತೆ.
ಹ್ಮ್ ಹ್ಮ್
ನಾನು ಮೊದಲು ಗಾನವೈಭವದ ನಿರೂಪಣೆ ಮಾಡಿದ್ದು ಪೊಳಲಿ ಕ್ಷೇತ್ರದಲ್ಲಿ.
ಹ್ಮ್
ವೆಂಕಟೇಶ ನಾವಡರು ಮತ್ತು ಜನಾರ್ದನ ಮುಂಜೆಯವರು ನನ್ನನ್ನು ಕರೆದು ಹೀಗೊಂದು ಆಗಬೇಕು ಅಂತ ಹೇಳಿದರು.
ಹೌದು. ಹ್ಮ್ ಹ್ಮ್
ಅವತ್ತು ನಾನು ಹೇಗೆ ಮಾಡಬೇಕು ಅಂತ ಗೊತ್ತಿಲ್ಲ, ಯಕ್ಷಗಾನದ ಬಗ್ಗೆ ಒಂದಿಷ್ಟು ಮಾಹಿತಿ ಇತ್ತಷ್ಟೇ.
ಹ್ಮ್ ಹ್ಮ್
ನಾನೇನು ಯೋಚನೆ ಮಾಡಿದೆ ಹೇಳಿದರೆ, ಯಕ್ಷಗಾನದ ಬಗ್ಗೆ ಮತ್ತು ಯಕ್ಷಗಾನಕ್ಕೆ ಯಕ್ಷಗಾನ ಕನ್ನಡ ಸಾಹಿತ್ಯಕ್ಕೆ ಕೊಟ್ಟಂಥ ಕೊಡುಗೆ ಏನುಂಟು ಇದರ ಬಗ್ಗೆ ಹೇಳ್ತಾ, ಎಲ್ಲೆಲ್ಲ ನಮಗೆ ಆ ಸಾಹಿತ್ಯದ ಭಾವ ಪ್ರಕಟಗೊಂಡಿದೆ ಮತ್ತು ಸಾಹಿತ್ಯದ ಸಾಹಿತ್ಯವನ್ನು ಬರೆಯುತ್ತಾ ಬರೆಯುತ್ತಾ ನಮ್ಮ ಪ್ರಸಂಗಕರ್ತರು ಅದನ್ನು ದೃಶ್ಯವಾಗಿರಿಸಲು ಎಷ್ಟು ಸಫಲರಾಗಿದ್ದಾರೆ ಮತ್ತು ಭಾಗವತ ಪರಂಪರೆ ಆ ಸಾಹಿತ್ಯವನ್ನು ಎಷ್ಟು ಪರಿಣಾಮಕಾರಿಯಾಗಿ ಕೊಡ್ತದೆ, ಯಾಕೆ ಯಕ್ಷಗಾನ ಕರಾವಳಿಯ ನೀರವ ರಾತ್ರಿಗಳನ್ನೆಲ್ಲ ದೀಪ್ತಗೊಳಿಸಿದೆ, ಈ ಮೂಲಕವಾಗಿ ಜನರನ್ನು ಮುಟ್ಟುವ ಒಂದು ಬೇರೆ ಬೇರೆ ಪ್ರಸಂಗಗಳ ಮೂಲಕವಾಗಿ ಅಂತ ಯೋಚನೆ ಮಾಡಿದೆ.
ಹ್ಮ್ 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 ಹ್ಮ್
ಅವತ್ತು ಕೂಡ ರಂಗಭಟ್ರು ತುಂಬ ಒಳ್ಳೆಯ ಸಲಹೆಗಳನ್ನು ಕೊಟ್ಟಿದ್ದರು.
ಹ್ಮ್ ಹಾಂ
ಹಾಗೆ ಯೋಚನೆ ಮಾಡಿದೆ. ಪೊಳಲಿ ಅಮ್ಮನ ಸನ್ನಿಧಿಯಲ್ಲಿ ಅದು ತುಂಬ ಯಶಸ್ವಿ ಪ್ರಯೋಗವನ್ನು ಕಂಡಿತು.
ಹ್ಮ್ ಹಾಂ ಹ್ಮ್
ಆ ಬಳಿಕ ನಾನು ಹಿಂದೆ ನೋಡಲಿಲ್ಲ. ಬೇರೆ ಬೇರೆ ಯೋಚನೆಗಳು, ಅಂತ್ಯಾಕ್ಷರಿ ಅಂತ ಕಾರ್ಯಕ್ರಮಗಳು, ಒಂದೇ ಸಂವಾದದ ಭಾವ ಪ್ರಕಟಗೊಳ್ಳುವುದು, ಆಮೇಲೆ ಒಂದು ದಾಂಪತ್ಯದ ಹಾಡುಗಳನ್ನು ಬೇರೆ ಬೇರೆ ಪ್ರಸಂಗದಲ್ಲಿ ಹೇಗೆ ಹಾಡಿದ್ದಾರೆ, ಅಥವಾ ವಿರೋಧವನ್ನಾದರೂ ಕೂಡ ಯಾವೆಲ್ಲ ಸಾಹಿತ್ಯಗಳನ್ನು ಬಳಸಿದ್ದಾರೆ, ಹೇಗೆ ಅನ್ಯದೇಶೀಯ ಪದಗಳು ಯಕ್ಷಗಾನ ಸಾಹಿತ್ಯದಲ್ಲಿ ಸೇರಿಕೊಂಡಿದೆ, ಅದು ಹೇಗೆ ಜನರನ್ನು ಮುಟ್ಟಿದೆ, ತುಳು ಸಾಹಿತ್ಯ ಯಕ್ಷಗಾನವನ್ನು ಹೇಗೆ ಶ್ರೀಮಂತಗೊಳಿಸಿದೆ, ಯಾಕೆ ತುಳು ಸಾಹಿತ್ಯ ಜನರನ್ನು ತುಂಬ ಹತ್ತಿರ ತುಂಬ ಹತ್ತಿರ ಆಗ್ತದೆ ತುಳು ಸಾಹಿತ್ಯ, ಯಕ್ಷಗಾನದಲ್ಲಿ ತುಳು ಸಾಹಿತ್ಯ ವಿಜೃಂಭಿಸುವ ಬಗ್ಗೆ ಹೇಗೆ, ಹೀಗೆಲ್ಲ ಬೇರೆ ಬೇರೆ ಯೋಚನೆಗಳನ್ನು ಮಾಡ್ತಾ ತೊಡಗಿಸಿಕೊಂಡೆ.
ಹ್ಮ್ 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 ಹಾಂ ಹ್ಮ್ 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 ಹ್ಮ್
ಅನೇಕರು ಅದಕ್ಕೆ ಬೇರೆ ಬೇರೆ ರೀತಿಯ ಸಲಹೆಗಳನ್ನೆಲ್ಲ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಇವತ್ತಿಗೂ ನೋಡಿ, ಪೊಳಲಿಯಲ್ಲಿ ಒಂದು ತುಂಬ ಪ್ರೀತಿಯ ವಿಷಯ ಹೇಳಿದರೆ, ಅಲ್ಲಿ ಗಾನವೈಭವ ವರ್ಷ ಆಗ್ತದೆ.
ಹೌದು.
ಸ್ವತಃ ಜನಾರ್ದನ ಮುಂಜೆಯವರು ಗಾನವೈಭವದ ನಿರೂಪಣೆ ಮಾಡುವ ಸಾಮರ್ಥ್ಯವಂತರು.
ಹ್ಮ್ ಹ್ಮ್
ಆದರೆ ಅಲ್ಲಿಗೆ ಆಗುವಾಗ ನನ್ನನ್ನು ಕರೀತಾರೆ.
ಹ್ಮ್
ಹಾಗಾಗಿ ಪೊಳಲಿಯಮ್ಮನ ಆಶೀರ್ವಾದ ಮೊದಲಿಗೆ.
ಹ್ಮ್.
ಆಮೇಲೆ ನಾನು ಈ ಕ್ಷೇತ್ರದಲ್ಲಿ ಬೆಳೆಯಲಿಕ್ಕೆ ಅನೇಕ ಮಾಹಿತಿಗಳನ್ನು ಗಾನವೈಭವ ಆಗಲಿ ತಾಳಮದ್ದಲೆ ಆಗಿರಲಿ, ಕಟೀಲು ಕ್ಷೇತ್ರದ ಅಸ್ರಣ್ಣ ಬಂಧುಗಳು ತುಂಬ ಪ್ರೋತ್ಸಾಹ ಕೊಟ್ಟಿದ್ದಾರೆ.
ಹ್ಮ್. ಹ್ಮ್.
ಅಲ್ಲಿ ವಾರ ವಾರ ತಾಳಮದ್ದಲೆ ಆಗ್ತಾಯಿತ್ತು.
ಹೌದು.
ಆ ತಾಳಮದ್ದಲೆ ಆಗ್ತಾ ಇರುವಾಗ ನಾನು ಅಲ್ಲಿಗೆ ಹೋಗ್ತಾ ಇದ್ದೆ.
ಹ್ಮ್.
ಅಲ್ಲಿ ಪ್ರಸಂಗ ಪ್ರಾರಂಭ ಆದರೆ ಒಂದು ಹಂತ ತನಕ ನಿಲ್ಲೋದು ಅದು, ಅಲ್ಲೆಲ್ಲ ಅರ್ಥ ಹೇಳ್ತಾ ಇದ್ದೆ.
ಹೌದು. ಹ್ಮ್. ಹ್ಮ್.
ಹಾಗಾಗಿ ತಾಳಮದ್ದಲೆ ಬೇರೆ ಬೇರೆ ದೃಷ್ಟಿಕೋನಗಳೆಲ್ಲ ನನಗೆ ಸಿಕ್ಕಿತು.
ಹ್ಮ್. ಹ್ಮ್.
ಅದು ಈ ಗಾನವೈಭವದ ನಿರೂಪಣೆಗೆ ಉಪಕಾರ ಆಯಿತು. ಈಗ ಒಂದು ಪದ್ಯ ಹೇಳಿದರೆ ಆ ಪದ್ಯದಲ್ಲಿ ಬರುವ ಅರ್ಥ ಏನುಂಟು ನೋಡಿ, ಈ ಅರ್ಥವನ್ನು ಈ ಕಟೀಲಿಗೆ ಬರುವಂಥ ಅದರಲ್ಲಿ ತಾಳಮದ್ದಲೆ ಹೇಗೆ ಹೇಳಿದರೆ ಅಲ್ಲಿ ನಾವೆಲ್ಲ ಮತ್ತು ಒಂದು ದೊಡ್ಡ ಕಲಾವಿದರು ಬರೋದು.
ಹಾಂ, ಸರಿ. ಹ್ಮ್. ಹ್ಮ್. ಹೌದು. ಹ್ಮ್.
ಈ ದೊಡ್ಡ ಕಲಾವಿದರು ಈ ಪದ್ಯಕ್ಕೆ ಏನು ಅರ್ಥ ಹೇಳಿರ್ತಾರೆ ಅದು ತಲೆಯಲ್ಲಿ ಇರ್ತದಲ್ಲ.
ಹೌದು, ಹೌದು.
ಹಾಗಾಗಿ ಈಗ ಒಂದು ನನ್ನ ನೆನಪಾಗೋದು ಏನು ಹೇಳಿದರೆ, ಅಣ್ಣಾಶ್ರಿತ ಪೋಷಕೇಳು ಒಂದು ಪದ್ಯ ಉಂಟು ಭರತನದ್ದು.
ಹ್ಮ್. ಹ್ಮ್.
ಅದಕ್ಕೆ ರಂಗಣ್ಣನು ವಿಶ್ವಣ್ಣನ ನೆನಪಿಲ್ಲ, ಒಬ್ಬರು ಅರ್ಥ ಹೇಳಿದರು.
ಹ್ಮ್.
ಅಣ್ಣ ಪುನರ್ವಸು ನಕ್ಷತ್ರದಲ್ಲಿ ಹುಟ್ಟಿದವ ನೀನು ರಾಮ, ಭರತ ಪುಷ್ಯ ನಕ್ಷತ್ರದಲ್ಲಿ ಹುಟ್ಟಿದವ.
ಹ್ಮ್. ಹ್ಮ್. ಹ್ಮ್.
ಹಾಗಾಗಿ ಪುಷ್ಯ ನಕ್ಷತ್ರ ಎನ್ನುವುದು ಪುನರ್ವಸು ನಕ್ಷತ್ರವನ್ನು ಆಶ್ರಯಿಸುಂಟು.
ಹ್ಮ್.
ಪುನರ್ವಸು ನಕ್ಷತ್ರ ಮಳೆ ಬರುವ ನಕ್ಷತ್ರ, ಪುಷ್ಯ ಬೆಳೆ ಬೆಳೆಯುವ ನಕ್ಷತ್ರ.
ಹ್ಮ್. ಹ್ಮ್.
ಹಾಗಾದರೆ ಭರತನೆನ್ನುವಂಥ ಬೆಳೆಗೆ ಕಾರಣನೇ ನೀನು ಅಣ್ಣ, ನೀನು ಬರಬೇಕು.
ಹ್ಮ್.
ಎಷ್ಟೊಳ್ಳೆ ಚಿಂತನೆ ಅಂತಾಯಿತು.
ಹೌದು. ಹ್ಮ್.
ಅದನ್ನು ಇಲ್ಲಿ ನಾವು ಸಂವಾದದ ಸುತ್ತು ಅಂತ ಮಾಡುವಾಗ ಅಣ್ಣಾಶ್ರಿತ ಪೋಷಕ ಹೇಳುವಂಥ ಪದ್ಯ ಹೇಳಿದರೆ ಈ ವಿವರಣೆಯನ್ನು ಕೊಡ್ತಾ ಇದ್ದೆ.
ಹ್ಮ್. ಹ್ಮ್. ಹಾಂ.
ಅಂದರೆ ಸಾಮಾನ್ಯ ಜನರಿಗೂ ಯಕ್ಷಗಾನ ಸಾಹಿತ್ಯವನ್ನು ನಮ್ಮ ಅರ್ಥಧಾರಿಗಳು ಎಷ್ಟು ಶ್ರೀಮಂತಗೊಳಿಸಿದ್ದಾರೆ ಮತ್ತು ಏನೆಲ್ಲ ಯೋಚನೆ ಇಟ್ಕೊಂಡು ಬರೀತಾರೆ.
ಹ್ಮ್. ಹೌದು. ಹ್ಮ್.
ಅದೇ ಪದ್ಯಕ್ಕೆ ಇನ್ನೊಬ್ಬರು ಹೇಗೆ ಅರ್ಥ ಹೇಳಿದರು.
ಹ್ಮ್. ಹ್ಮ್.
ಈಗ ರಾಧಾಕೃಷ್ಣ ಕಲ್ಚಾರ ಆ ಪದ್ಯಕ್ಕೆ ಏನು ಅರ್ಥ ಹೇಳಿದರು, ಸರ್ಪಂಗಳಿ ಈಶ್ವರ ಭಟ್ರ ಆ ಪದ್ಯಕ್ಕೆ ಅರ್ಥ ಹೇಳಿದರು.
ಹೌದು. ಹ್ಮ್. ಹ್ಮ್.
ಇದೆಲ್ಲ ನನಗೆ ನೆನಪಿರುವುದರಿಂದ ವಾಸುದೇವ ಸಾಮಗರು ಹೇಗೆ ಹೇಳಿದರು, ಜೋಶಿ ಅವರು ಹೇಗೆ ಹೇಳಿದರು, ಮೂಡಂಬೈಲವರು ಹೇಗೆ ಹೇಗೆ ಹೇಳಿದರು, ಜಬ್ಬಾರ್ರವರು ಹೇಗೆ ಹೇಳಿದರು, ಬೊಳಂತಿ ಮಗರು ಹರೀಶಣ್ಣ ಹೇಗೆ ಹೇಳಿದರು, ಇದೆಲ್ಲ ಯೋಚನೆಯಲ್ಲಿ ಇರ್ತಾ ಇನ್ನೊಂದು ಕಡೆಗೆ ಬೇರೆ ಅರ್ಥ ಹೇಳ್ತು.
ಹ್ಮ್. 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 ಹಾಂ. ಹ್ಮ್. ಹ್ಮ್.
ಒಂದೇ ಸಾಹಿತ್ಯ ಎಷ್ಟು ಅರ್ಥಗಳನ್ನು ಸ್ಫುರಿಸ್ತದೆ.
ಹ್ಮ್. ಹ್ಮ್.
ಈಗೆಲ್ಲ ದಾಖಲೀಕರಣ ಆಗುವುದರಿಂದ ಓ ಅಲ್ಲಿ ಈ ಅರ್ಥಕ್ಕೆ ಈ ಪದ್ಯಕ್ಕೆ ಈ ಅರ್ಥ, ಈ ಪದ್ಯಕ್ಕೆ ಈ ಅರ್ಥ, ಹೀಗೆ ಬೇರೆ ಬೇರೆ ಪದ್ಯಗಳಲ್ಲಿ ಪ್ರಸಂಗ ಸಾಹಿತ್ಯಕ್ಕೆ ಇರುವಂಥ ಸೊಗಸೇನು.
ಹೌದು. ಹಾಂ. ಹ್ಮ್. ಹ್ಮ್. ಹ್ಮ್.
ಅಂಡಾಲದವರ ಹತ್ರ ಕೇಳ್ತಾ ಇದ್ದೆ ನಾನು, ಕೇಳಿದ್ದೆ ಒಂದು ಎರಡು ಮೂರು ಕಡೆ.
ಹೌದು. ಹ್ಮ್.
ಅವರು ಈ ಪದ್ಯದ ಸೊಗಸು ನೋಡಿ ಅಂತ ಹೇಳ್ತಾ ಇದ್ರು.
ಹ್ಮ್.
ಕೊಲೆಕಾಡಿ ಗಣೇಶಣ್ಣ ಹೇಳಿದ ನೆನಪುಂಟು ನೋಡಿ, ಪಾರ್ಥಿಸುಬ್ಬನ ಈ ಪ್ರಸಂಗದ ಸೊಗಸು ನೋಡಿ, ಮುದ್ದಣ್ಣನ ಈ ಪದ್ಯದ ಸೊಗಸು ನೋಡಿ, ಅದನ್ನು ನಿರೂಪಣೆಯಲ್ಲಿ ಹೇಳ್ತಾ ಇದ್ದೆ ನಾನು.
ಹ್ಮ್. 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 ಹ್ಮ್.
ಇದು ಜನರಿಗೆಲ್ಲ ಹತ್ತಿರ ಆಯಿತು.
ಹ್ಮ್.
ಓ ಈ ಶಬ್ದ ಇಷ್ಟೆಲ್ಲ ಕಲ್ತಿದ್ದಾರೆ ನಮ್ಮ ಯಕ್ಷಗಾನದವರು, ಇಷ್ಟೆಲ್ಲ ಪರಿಣಾಮ ಕೊಡ್ತದಲ್ವಾ ಅಂತ.
ಹ್ಮ್. ಹಾಂ. ಹ್ಮ್.
ಕೇವಲ ಒಂದು ಸ್ತುತಿಯೇ ಆಗಿರಲಿ, ಆ ಸ್ತುತಿ ಸ್ತುತಿಗೆ ಅರ್ಥವನ್ನು ಬೇರೆ ಬೇರೆ ಕಲಾವಿದರು ಹೇಗೆ ಹೇಳ್ತಾರೆ,
ಹ್ಮ್. ಹ್ಮ್.
ಆ ಸ್ತುತಿಯಲ್ಲಿರುವಂತಹ ಶಬ್ದಕ್ಕೆ ತೂಕ ಏನು, ಅದಕ್ಕೆ ಅರ್ಥ ಏನು ಹೇಳ್ತಾರೆ, ಇದನ್ನೆಲ್ಲ ನಾವು ಹೇಳುವಾಗ ಇನ್ನೊಂದು ಸರಿ ಆ ಪದ್ಯವನ್ನು ಎಲ್ಲಿಯಾದರೂ ಕೇಳಿದರೆ ಅವನಿಗೆ ಇದು ನೆನಪಾಗ್ತದೆ.
ಹ್ಮ್. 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 ಸರಿ. ಹ್ಮ್.
ಹಾಗೆ ನೆನಪಾಗಿ ಅರ್ಥ ಹೇಳುವಾಗ ಅರ್ಥಧಾರಿ ಬೇರೆ ಹೇಳಿದರೆ ಓ ಇದೊಂದು ಅರ್ಥ ಉಂಟು ಅಂತ ಹೇಳ್ತಾರೆ.
ಹ್ಮ್.
ಸಹಜವಾಗಿ ಆ ಸಾಹಿತ್ಯದ ಮೇಲೆ ಕುತೂಹಲ ಹುಟ್ಟುತ್ತದೆ.
ಹ್ಮ್. ಬರ್ತದೆ.
ಕುತೂಹಲ ಹುಟ್ಟಿತು ಅಂತಂದರೆ ಓದ್ತಾನೆ, ಅದರ ಬಗ್ಗೆ ತಿಳ್ಕೊಳ್ತಾನೆ, ತಿಳ್ಕೊಂಡು ಇನ್ನೊಬ್ಬರಿಗೆ ಹೇಳ್ತಾನೆ.
ಹ್ಮ್. ಹ್ಮ್. ಹ್ಮ್.
ಆಗ ಅದನ್ನು ನೋಡುವವರ ಸಂಖ್ಯೆ ಹೆಚ್ಚಾಗ್ತದೆ.
ಹ್ಮ್.
ಹಾಗಾಗಿ ನಾವು ಸಾಹಿತ್ಯವನ್ನು ಬರೆಸಿ, ರಾಮನ ಬಗ್ಗೆ ಒಂದು ಸಾಹಿತ್ಯ ಬರೆಸಿದೆವು, ಗೋವಿನ ಬಗ್ಗೆ ಒಂದು ಸಾಹಿತ್ಯ ಬರೆಸಿದೆವು.
ಹ್ಮ್. ಹ್ಮ್. ಹ್ಮ್.
ಒಂದು ಪ್ರಕರಣವನ್ನೇ ಯಾವುದಾದರೂ ಪುರಾಣದ ಪ್ರಸಂಗದ ಪ್ರಕರಣವನ್ನು ಇಟ್ಟು, ಈಗ ಕ್ಷೇತ್ರ ಮಹಾತ್ಮೆಯ ಪ್ರಸಂಗವನ್ನಿಟ್ಟು
ಹ್ಮ್. ಹ್ಮ್.
ಅಲ್ಲಿ ಗೋವಿನ ಮಹತ್ವವನ್ನು ಹೇಳೋದು,
ಹ್ಮ್.
ಯಾಕೆ ಗೋಮಾತೆ ಶ್ರೇಷ್ಠ, ಅದಕ್ಕೊಂದು ಪದ್ಯವನ್ನು ಬರೆದರು, ಅದಕ್ಕೆ ಈ ರೀತಿ ಅರ್ಥವನ್ನು ಹೇಳಿರ್ಬೋದು.
ಹ್ಮ್. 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 ಹ್ಮ್.
ಕಟೀಲು ಕ್ಷೇತ್ರ ಮಹಾತ್ಮೆಯಲ್ಲಿ ಭಾರತ ಭೂಮಿಯ ಮಹಾತ್ಮೆ ಅಂತ ಉಂಟು.
ಹ್ಮ್.
ಜಾಬಾಲಿಗೆ ಸಿಟ್ಟು ಬರ್ತದೆ ನೋಡಿ ನಂದಿನಿ ಮೇಲೆ, ಈ ಭಾರತ ಭೂಮಿಯ ಮಹಿಮೆಯನ್ನು ನೀನೇನು ತಿಳಿದಿಲ್ಲ.
ಹೌದು. ಹ್ಮ್. ಹ್ಮ್.
ಭಾರತ ಭೂಮಿಯ ಮಹಿಮೆಗೆ ವಿಶ್ವಣ್ಣನ ಹೇಳ್ತಾರೆ, ರಂಗಭಟ್ರೇನು ಹೇಳ್ತಾರೆ, ಕೊರ್ಗಿಯವರು ಏನು ಹೇಳಿದರು,
ಹ್ಮ್. ಹ್ಮ್. ಹ್ಮ್.
ರಾಮದಾಸ್ ಸ್ವಾಮಿಗರು ಏನು ಹೇಳಿದರು, ಇದೆಲ್ಲ ನಾವು ಕೇಳಿದ್ದರಿಂದ, ತಾಳಮದ್ದಲೆಲ್ಲ ನಾನು ಅರ್ಥಧಾರಿ ಆದ್ದರಿಂದ ಅದನ್ನು ಕೇಳಿದ್ದರಿಂದ.
ಹ್ಮ್. ಹ್ಮ್. ಹ್ಮ್.
ಒಮ್ಮೆ ಸುಣಂಬಳದವರ ನಂದಿನಿ, ಕೊರ್ಗಿ ಗುರುಗಳ ಜಾಬಾಲಿ, ಈ ನಂದಿನಿ ಭಾರತ ಭೂಮಿಯನ್ನು ಟೀಕಿಸಿದ ಕ್ರಮಕ್ಕೆ ಕೊರ್ಗಿಯವರಿಗೆ ಸಿಟ್ಟು ಬಂದು ಹತ್ತಿರದಲ್ಲಿ ಕುಡಿಲಿಕ್ಕೆ ತಂದಿದ್ದ ತಂಬಿಗೆ ಇತ್ತು, ತಮ್ಮ ಸಂಘಟಕರು ಇಟ್ಟಿದ್ರು ನೀರು, ಆ ತಂಬಿಗೆ ತೆಗೆದು ಕೈ ಎತ್ತಿದ್ದಾರೆ, ನನ್ನ ಭೂಮಿಗೆ ಬೈತೀಯಾ ಅಂತ.
ಹ್ಮ್. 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 ಹ್ಮ್.
ಅಷ್ಟು ಪರಿಣಾಮಕಾರಿಯಾಗಿ ವಿಶ್ವಣ್ಣ ನಂದಿನಿ ಪಾತ್ರ ನಿರ್ವಹಿಸಿದ್ದಾರೆ.
ಹ್ಮ್. ಹಾ.
ಆಮೇಲೆ ಇವರು ಭಾರತ ಭೂಮಿಯ ಮಹಿಮೆಗೆ ಅರ್ಥ ಹೇಳಿದರು, ರೋಮಾಂಚನ ಆಗ್ತದೆ ಎನಿಸುವಾಗ.
ಹ್ಮ್.
ಹಾಗಾಗಿ ಆ ಅರ್ಥವನ್ನು ನಾವು ಹೇಳಿದರೆ ಅನೇಕ ಮಕ್ಕಳು ಬರ್ತಾರೆ ಗಾನ ವಿಭಾಗಕ್ಕೆ, ಮಕ್ಕಳ ಮೇಲೆ ಪರಿಣಾಮ ಬೀಳ್ತದೆ.
ಹ್ಮ್. ಹೌದು, ಹೌದು. ಹ್ಮ್.
ಓ, ನನ್ನ ಭೂಮಿ, ಈ ಭೂಮಿಯನ್ನು ನಾನು ಗೌರವಿಸಬೇಕು, ಪ್ರೀತಿಸಬೇಕು, ಈ ಭೂಮಿ ಮೇಲೆ ಅಭಿಮಾನ ಉಳ್ಳವನಾಗಬೇಕು ಅಂತ ನಾಲ್ಕು ಗಾನ ವೈಭವದಲ್ಲಿ ಈ ಪದ್ಯವನ್ನು ಹಾಡಿದರೆ, ಈ ಭಾರತ ಭೂಮಿಯ ಬಗ್ಗೆ ಹೇಳಿದರೆ ಅಂತಾದರೆ ಸಹಜವಾಗಿ ಅವನನ್ನು ಆವರಿಸಿದಂಥ ಋಣಾತ್ಮಕ ವಿಷಯಗಳೆಲ್ಲವೂ ಕೂಡ ಮನಸ್ಸಿನಲ್ಲಿ ಹೊರಟೋಗ್ತದೆ.
ಹ್ಮ್. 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 ಹೌದು. ಹ್ಮ್.
ಈ ಮಣ್ಣನ್ನು ಪ್ರೀತಿಸಬೇಕು ಎನ್ನುವಂತಹ ಭಾವ, ಈ ದೇಶವನ್ನು ಪ್ರೀತಿಸಬೇಕು ಎನ್ನುವಂಥ ಭಾವನಲ್ಲಿ ಗಟ್ಟಿಯಾಗ್ತದೆ.
ಹ್ಮ್. ಹ್ಮ್. ಸರಿ.
ಹೀಗೆ ಇಂಥ ಹೊಸ ಯೋಚನೆಗಳಿಂದ ನಾನು ತೊಡಗಿಸಿಕೊಂಡದ್ದು. ಅನೇಕ ಹಿರಿಕಿರಿಯರು, ದೊಡ್ಡ ದೊಡ್ಡ ತಾಳಮದ್ದಲೆ ಅರ್ಥಧಾರಿಗಳು ಬೆಂಬಲ ಕೊಟ್ಟಿದ್ದರು.
ಹ್ಮ್.
ಒಂದೆರಡು ವಿರೋಧಗಳೆಲ್ಲ ಬಂದಿದ್ದವು.
ಹ್ಮ್. ಹ್ಮ್.
ಅವರ ವಿರೋಧಗಳಲ್ಲಿರುವ ಸಕಾರಾತ್ಮಕ ಅಂಶಗಳನ್ನು ಸ್ವೀಕರಿಸಿದ್ದೇವೆ, ಇದು ಬೇಡ ಇತ್ತು ಅಂತ ಹೇಳುವುದನ್ನು ಸ್ವೀಕರಿಸಿದ್ದೇವೆ.
ಹ್ಮ್. ಹ್ಮ್. ಹ್ಮ್.
ಮತ್ತೊಂದು ಕೆಲವು ಈ ಫ್ಲೋದಲ್ಲಿ ಎಲ್ಲವನ್ನು ಸ್ವೀಕರಿಸಲಿಕ್ಕೂ ಆಗೋದಿಲ್ಲ ಅಲ್ಲ, ಈ ಫ್ಲೋದಲ್ಲಿ ಅದು ಒಟ್ಟಿಗೆ ಹೋ ಬಂದಿದೆ ಅಷ್ಟೆ.
ಹೌದು, ಹೌದು, ಹೌದು. ಹೌದು, ಹೌದು. ಹೋಗಿದೆ. ಹ್ಮ್. ಹೌದು, ಹೌದು.
ಹಾಗಾಗಿ ಅದು ಬೇಡ ಇತ್ತು, ಇದು ಬೇಡ ಇತ್ತು ಅಂತ ಬಂದಿದೆ.
ಹ್ಮ್.
ಅಂಥವರಲ್ಲಿ ಹಾಗೆ ಹೇಳಿದವರಲ್ಲಿ ಇದು ಚೆನ್ನಾಗಿದೆ ಅಂತ ಎರಡು ಮೂರು ಕಡೆ ಹೇಳಿಸಿದ ಸಮಾಧಾನ ನಮಗುಂಟು.
ಹ್ಮ್. ಹಾಂ, ಸರಿ ಸರಿ. ಮೊಟ್ಟ ಮೊದಲಾಗಿ ನಾವು ಮತ್ತೆ ತಮ್ಮ ಕನ್ನಡ ವಿಷಯಕ್ಕೆ ಬಂದರೆ, ತಮ್ಮ ಭಾಷಾ ಪ್ರಸ್ತುತಿಯ ಬಗ್ಗೆ ಕೂಡ ಬಹಳಷ್ಟು ಮೆಚ್ಚುಗೆ ಇದೆ. ಒಂದು ಕನ್ನಡ ಶಬ್ದವನ್ನು ಹೇಳುವ ರೀತಿಯಾಗಿರ್ಬೋದು, ಅಥವಾ ತಾವು ಆಗ ಹೇಳಿದ ಹಾಗೆ ಒಂದು ಕನ್ನಡ ಶಬ್ದದ ಹಿಂದಿನ ಪ್ರಾಮುಖ್ಯತೆ ಬಗ್ಗೆ ಹೇಳುವುದಾಗಿರ್ಬೋದು, ಇದೆಲ್ಲವೂ ಕೂಡ ಒಂದು ಒಂದು ರೀತಿಯಲ್ಲಿ ಎಲ್ಲರನ್ನ ಮನಸೂರೆಗೊಳ್ಳುವಂಥ ಒಂದು ಶೈಲಿಯನ್ನು ಹೊಂದಿದೆ. ಹಾಗಾಗಿ ತಮ್ಮ ಭಾಷಾ ಪ್ರಸ್ತುತಿ ಹಾಗೂ ತಮ್ಮ ಭಾಷಾ ಪಾಂಡಿತ್ಯ ಎಷ್ಟಿದ್ರೂ ಕೂಡ ಅಲ್ಲಿಯ ವೀಕ್ಷಕ ವರ್ಗ ಹೇಗಿದೆ ಹೇಳುವ ಮೇಲೆ ತಾವು ಅದನ್ನು ಪ್ರಸ್ತುತಿ ಮಾಡಬೇಕಾಗ್ತದೆ. ಹಾಗಾಗಿ ಒಂದು ಕಡೆ ಹೋದಲ್ಲಿ ಇಲ್ಲಿಯ ವೀಕ್ಷಕರಿಗೆ ಅಥವಾ ಇಲ್ಲಿ ನೆರೆದಿರುವಂಥವರಿಗೆ ಇಷ್ಟು ಭಾಷಾ ಪಾಂಡಿತ್ಯವನ್ನು ಪ್ರಸ್ತುತಗೊಳಿಸಿದರೆ ಸಾಕು ಅಂತ ಹೇಳುವಂಥದ್ದನ್ನು ನಿರ್ಧರಿಸುವ ಮಾನದಂಡ ಏನು ಅಂತ?
ಮೊದಲಿಗೆ ನನಗೂ ಆ ಸಮಸ್ಯೆ ಇತ್ತು, ಏನೆಲ್ಲ ಓದಿದ್ದೇನಾ, ಏನೆಲ್ಲ ತಿಳ್ಕೊಂಡಿದ್ದೇನಾ ಅದನ್ನೆಲ್ಲ ಹೇಳಬೇಕು.
ಹ್ಮ್ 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 ಹ್ಮ್
ಅಲ್ಲಿ ಅವರಿಗೆ ಎದುರಿನವರಿಗೆ ಎಷ್ಟು ಅರ್ಥ ಆಗ್ತದೆ, ಏನು ಗೊತ್ತಾಗ್ತದೆ, ಅದರ ಬಗ್ಗೆ ಯೋಚಿಸ್ತಾ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಬಳಿಕ ಒಂದು ಎರಡು ಮೂರು ವಿಷಯ ಕಾರ್ಯಕ್ರಮಗಳಲ್ಲಿ ನಾನು ಮಾತಾಡಿದ್ದು ಬಹಳ ಮೆಚ್ಚುಗೆ ಪಡೆಯಿತು.
ಹ್ಮ್ ಹ್ಮ್ ಹ್ಮ್
ಆನಂತರ ಕೆಲವೊಂದು ಫೀಡ್ಬ್ಯಾಕ್ಗಳು ಬಂತು, ಅಷ್ಟು ಬೇಕಿತ್ತಾ, ಮತ್ತದು ಯಾ ಎಷ್ಟು ಜನರಿಗೆ ಅರ್ಥ ಆಗಿದೆ.
ಹ್ಮ್ ಹ್ಮ್ ಹಾಂ
ಆಗ ನಾನು ಯೋಚಿಸಿದೆ, ಹಾಗಾದರೆ ಹೇಳುವುದು ಒಂದು, ಯಥಾರ್ಥಕ್ಕಾದರೆ ಕೇಳುಗನೂ ಕೂಡ ಸ್ವಲ್ಪ ನಾವು ಹೇಳಿದ್ದನ್ನು ಅರ್ಥೈಸಿಕೊಳ್ಳೋ ಮಟ್ಟಕ್ಕೆ ಬೆಳಿಬೇಕು ಅಂತ ಅರ್ಥ.
ಹ್ಮ್ ಹ್ಮ್ ಹೌದು ಹೌದು ಹ್ಮ್
ಹಾಗಂತ ಅವ ಬೆಳಿಬೇಕು ಅಂತ ಅಲ್ಲ, ಅವನನ್ನು ಬೆಳೆಸುವುದು ಹೇಗೆ?
ಹಾಂ
ಮೊದಲು ಸ್ವಲ್ಪ ಅವನಿಗೆ ಅರ್ಥ ಆಗುವ ಹಾಗೆ ಹೇಳಿ ಹೇಳಿ ಅವನಿಗೆ ಕುತೂಹಲ ಹುಟ್ಟಿಸಿ ಅವನು ಆ ಕುರಿತು ಆಸಕ್ತಿ ಉಳ್ಳವನ ಹಾಗೆ ತೊಡಗಿಸಿಕೊಂಡು ನಂತರ ಅವನನ್ನು ಬೆಳೆಸಬೇಕಲ್ಲ.
ಹ್ಮ್ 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 ಹೌದು.
ಆ ನಂತರ ನಾನು ಯೋಚನೆ ಮಾಡಿದೆ, ಜನರ ಮನಸ್ಥಿತಿ ಏನುಂಟು, ಕೇಳುಗನ ಮನಸ್ಥಿತಿ ಏನುಂಟು, ಅದಕ್ಕೆ ಸರಿಯಾಗಿ ತತ್ಸಂಬಂಧಿತವಾದಂತಹ ಭಾಷಾ ಪ್ರಯೋಗವನ್ನು ಮಾಡಿ ಅವನ ಹೃದಯ ತಂಪಾಗುವಂತಹ ಮಾತಾಡಬೇಕು ಅಂತ.
ಹ್ಮ್ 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 ಸರಿ. ಹ್ಮ್
ಹಾಗೆ ಯೋಚನೆ ಮಾಡಿದಾಗ ನಾವು ಯಾವುದೇ ಕಾರ್ಯಕ್ರಮ ಪ್ರಾರಂಭ ಮಾಡುವಾಗಲೇ ಅಲ್ಲಿ ಜನರ ಮನಸ್ಥಿತಿ ಹೇಗೆ ಅಂತ ಅರ್ಥೈಸಿಕೊಳ್ತೇವೆ.
ಹೌದು. ಹ್ಮ್
ಮೊದಲೇ ಎರಡು ಎರಡು ಮೂರು ವಾಕ್ಯ ನೀವೊಂದು ಪ್ರೌಢ ಭಾಷೆಯಲ್ಲಿ ಮಾತಾಡಿದಾಗ ಅಲ್ಲಿ ಜನರ ಮನಸ್ಸಿನಲ್ಲಿ ಕುತೂಹಲ ಹುಟ್ಟುತ್ತದೆ, ಇವರು ಎಂತ ಮಾತಾಡ್ತಿದ್ದಾರೆ.
ಹ್ಮ್ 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 ಹೌದು.
ಆಗ ಗೊತ್ತಾಗ್ತದೆ ನಮಗೆ ಇವರಿಗೆ ಬೇಕಾಗುವ ಭಾಷೆ ಯಾವುದು ಅಂತ.
ಹ್ಮ್
ಕನ್ನಡವನ್ನು ಸ್ವಲ್ಪ ಸರಳೀಕರಿಸಿ ಹೇಳುವುದು, ಅತ್ಯಂತ ಲಲಿತ ವಾಕ್ಯದಲ್ಲಿ ಹೇಳುವುದು, ಇದನ್ನು ಅಭ್ಯಾಸ ಮಾಡಿಕೊಳ್ಳುವುದು ಅತ್ಯಂತ ಅನಿವಾರ್ಯ ಅಂತ ಅನಿಸಿತು ನನಗೆ.
ಹ್ಮ್ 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 ಹಾಂ
ಸೊ ನೀವು ಗಮನಿಸಿರ್ಬೋದು, ಮೊದಲೆಲ್ಲ ನಾನು ನಿರೂಪಣೆ ಆಗಲಿ ಅಭಿನಂದನಾ ಭಾಷಣ ಮಾಡುವಾಗಲಿ ಸ್ವಲ್ಪ ಸ್ವಲ್ಪ ದೊಡ್ಡ ದೊಡ್ಡ ಶಬ್ದಗಳನ್ನೆಲ್ಲ ಹಾಕ್ತಾ ಇದ್ದೆ, ಅದು ಅರ್ಥ ಆಗ್ತದೆ ಬಿಡ್ತದೋ ಅಂತ.
ಹ್ಮ್ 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 ಹಾಂ
ಆ ಬಳಿಕ ಎರಡು ಮೂರು ಘಟನೆಗಳು, ಅನೇಕ ಹಿರಿಯರು, ಅನೇಕ ಯಕ್ಷಗಾನ ಕಲಾವಿದರು, ಭಾಗವತರೆಲ್ಲ ಹೇಳಿದರು, ಹೌದು ಅದು ವಿಷಯ ಹೌದೇ, ಸ್ವಲ್ಪ ಸರಳೀಕರಿಸು, ಆಮೇಲೆ ಹೇಗೆ ಜನರ ಮನಸ್ಥಿತಿ ಬೇಕು ಅದಕ್ಕೆ ಸರಿಯಾಗಿ ಮಾತಾಡೋದನ್ನು ಅಭ್ಯಾಸ ಮಾಡಿಕೊಂಡೆ.
ಹ್ಮ್ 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 ಹ್ಮ್
ಆಮೇಲೆ ಮಾತಾಡುವುದ ಕ್ರಮ ಅದು ಯಕ್ಷಗಾನ ಕಲಾವಿದರಿಂದಲೇ, ಅನೇಕ ಹಿರಿಯ ಕಲಾವಿದರು, ಅನೇಕ ಕಿರಿಯ ಕಲಾವಿದರಿಂದಲೇ ಅಭ್ಯಾಸ ಮಾಡಿಕೊಂಡದ್ದು.
ಹ್ಮ್ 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 ಹ್ಮ್
ಒಂದೇ ಪಾತ್ರಧಾರಿ.
ಹ್ಮ್
ಈಗ ನಾನು ನೀವು ಸುಣ್ಣಂಬಳ ವಿಶ್ವೇಶ್ವರ ಭಟ್ರ ಪಾತ್ರವನ್ನು ನೋಡಿ ರಂಗಸ್ಥಳದಲ್ಲಿ ವಿಸ್ಮಯ ಅದು.
ಹ್ಮ್ ಹ್ಮ್ ಹೌದು.
ಇವತ್ತು ಅವರು ರಕ್ತಬೀಜನಾಗಿ ಮಾಡಿ ಒಬ್ಬ ರಾಜಕಾರಣಿಯಾಗಿ ಆ ರಕ್ತಬೀಜನ ಪಾತ್ರವನ್ನು ಪ್ರೆಸೆಂಟ್ ಮಾಡ್ತಾರೆ.
ಹ್ಮ್
ನಾಳೆ ಒಬ್ಬ ಭಕ್ತನಾಗಿ, ಇನ್ನೊಮ್ಮೆ ಒಬ್ಬ ಅವಕಾಶವಾದಿಯಾಗಿ, ಹೀಗೆ ಅವರು ತೊಡಗಿಸಿಕೊಳ್ಳುವ ಕ್ರಮ.
ಹ್ಮ್ ಹ್ಮ್ ಹ್ಮ್
ಕನ್ನಡಿಕಟ್ಟೆ ಗಣೇಶ್ ಶೆಟ್ಟರು
ಹೌದು.
ಅವರ ತೊಡಗಿಸಿಕೊಳ್ಳುವಿಕೆ ಕ್ರಮ, ಇದನ್ನು ನೀವು ಗಮನಿಸಿ ಹೇಗೆ ಧ್ವನಿಯ ಮೂಲಕವಾಗಿ ಜನರನ್ನು ರೀಚ್ ಆಗ್ಬೋದು ಅಂತ ಗೊತ್ತಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಸೂರ್ಯಕುಮಾರಿ ಗೋವಿಂದ ಭಟ್ರ ತುಂಬ ಕಂಚಿನ ಕಂಠ ಅವರದು ನೋಡಿ.
ಹ್ಮ್ ಹೌದು.
ಗೋವಿಂದ ಭಟ್ರು ಏರು ಪದ್ಯಕ್ಕೆ ಅವರು ಮಾತಾಡುವ ಶೈಲಿ ನೋಡಿ, ಅವರು ದೇವರೊಡನೆ ಸಂಭಾಷಣೆ ಮಾಡುವಾಗ ಅವರ ಧ್ವನಿ ಬದಲಾಯಿ ಬದಲಾಗುವ ಕ್ರಮ ನೋಡಿ.
ಹ್ಮ್ ಹ್ಮ್
ಡಾಕ್ಟರ್ ಶೇಣಿಯವರು
ಹೌದು.
ಅವರ ಧ್ವನಿಯನ್ನು ಅವರು ಭಕ್ತಿ ಸಂಬಂಧಿ ಭಕ್ತಿ ಪ್ರಧಾನವಾದ ಸನ್ನಿವೇಶಗಳಿಗೆ ಹೇಗೆ ಅವರ ಧ್ವನಿ ಮ್ಯಾಚ್ ಆಗ್ತದೆ, ಕೇಳುಗನಿಗೆ ಎಷ್ಟು ಹೃದಯವಾಗ್ತದೆ, ಇದನ್ನೆಲ್ಲ ಸ್ವಲ್ಪ ಗಮನಿಸಿದರೆ
ಹ್ಮ್ ಹೌದು ಹೌದು ಹೌದು. ಹ್ಮ್ ಹ್ಮ್
ನಿಮಗೆ ಒಂದು ಶಬ್ದ ಪ್ರಯೋಗ ಮಾಡುವಾಗ ಆ ಶಬ್ದಕ್ಕೆ ಬೇಕಾಗುವ ಟೋನ್ ಯಾವುದು, ಧ್ವನಿ ಯಾವುದು ಅಂತ ಗೊತ್ತಾಗ್ತದೆ.
ಹಾಂ, ಗೊತ್ತಾಗ್ತದೆ. ಹ್ಮ್
ಹಾಗಾಗಿ ಸಾಮಾನ್ಯವಾಗಿ ಗೊತ್ತಿರೋ ವಿಷಯವೇ ಅದು ಎಲ್ಲರಿಗೂ.
ಹ್ಮ್
ನೀವು ನಿರ್ಭಾವುಕತೆಯಿಂದ ಅಮ್ಮ ಹೊಟ್ಟೆ ನೋವು ಅಂತ ಹೇಳಿದರೆ ಹೊಟ್ಟೆ ನೋವು ಅಂತ ವಿಷಯ ಗೊತ್ತಾಗ್ತದೆ ಅಷ್ಟೇ, ಹೊಟ್ಟೆ ನೋವಿನ ತೀವ್ರತೆ ಏನು ಅಂತ ಗೊತ್ತಾಗೋದಿಲ್ಲ.
ಹ್ಮ್ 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 ಹೌದು, ಗೊತ್ತಾಗೋದಿಲ್ಲ. ಹೌದು,
ನೀವು ಅಮ್ಮ ಅಂತ ಕರೆಯುವಾಗಲೇ ಇವನಿಗೆ ನೋವು ಎನ್ನುವಂಥ ತೀವ್ರತೆಯ ಭಾವ ಗೊತ್ತಾದರೆ ಸುಲಭ ಆಗ್ತದೆ, ಮತ್ತೆ ಕೈ ಹಿಡ್ಕೊಂಡ್ರೆ ಸಾಕಾಗ್ತದೆ ಹೊಟ್ಟೆಗೆ.
ಹ್ಮ್ ತೀವ್ರತೆ ಗೊತ್ತಾಗ್ತದೆ. ಹ್ಮ್ ಹ್ಮ್ ಹೌದೌದು ಹೌದು ಹೌದು. ಹ್ಮ್
ಹಾಗಾಗಿ ಯಾವ ಶಬ್ದಕ್ಕೆ ಯಾವ ಟೋನ್ ಬೇಕು, ಯಾವ ಧ್ವನಿಯಲ್ಲಿ ಪ್ರಕಟಗೊಳ್ಳಬೇಕು, ಅದು ಯಕ್ಷಗಾನ ಕಲಾವಿದರಿಂದಲೇ ಅಭ್ಯಾಸ ಮಾಡಿಕೊಂಡೆ ನಾನು.
ಹ್ಮ್ ಹ್ಮ್
ಮತ್ತು ಎಲ್ಲಿ ಎಷ್ಟು ಮಾತಾಡಬೇಕು, ಹೇಗೆ ಮಾತಾಡಬೇಕು ಒಂದು ಯಕ್ಷಗಾನದ ರಸಪ್ರಸಂಗಗಳು ಅಂತ ಅನೇಕ ಘಟನೆಗಳನ್ನು ರಂಗಸ್ಥಳದಲ್ಲಿ ಅನುಭವಿಸಿದವರು ನಾವು.
ಹ್ಮ್ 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 ಹ್ಮ್
ಇನ್ನು ಕೆಲವರು ಓದಿದವರು ನಾವು. ನೀವು ಕೊರ್ಗಿ ಗುರುಗಳ ಅಕ್ಷರ ಯಕ್ಷಗಾನ ಓದಿದರೆ ಅಲ್ಲಿ ಅನೇಕ ಪ್ರಸಂಗಗಳು ಸಿಗ್ತದೆ.
ಹ್ಮ್ ಹ್ಮ್
ರಂಗಸ್ಥಳಕ್ಕೆ ಬಂದಂಥ ಒಬ್ಬ ಎದುರಾಳಿ ಒಬ್ಬ ಸಣ್ಣ ಹುಡುಗ ಇದ್ದ, ಅವ ಆಗಷ್ಟೇ ಪಾಪ ವೇಷ ಮಾಡುವ, ಇವ ಪ್ರಮುಖ ಪಾತ್ರಧಾರಿ.
ಹ್ಮ್ ಹ್ಮ್
ಹಾಗೆ ಪಾತ್ರಧಾರಿ ಕೇಳಿದವನ ಹತ್ರ ನೀನು ಯಾವ ದೇಶದ ಅರಸ ಅಂತ, ಇವನಿಗೆ ಗೊತ್ತಿಲ್ಲ ಪಾಪ, ಇವ ವೇಷ ಮಾಡಲಿಕ್ಕೆ ಅವತ್ತು ಬಂದವ, ಯುದ್ಧ ಮಾಡೋದು ಸೋಲುದು ನಿನಗೆ ಅಷ್ಟೇ ಹೇಳಿಕೊಟ್ಟಿದ್ದಾರೆ.
ಹ್ಮ್ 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 ಹ್ಮ್
ಆಗ ದೇಶ ಯಾವುದಾದ್ರೆ ಏನು ಸರಿ, ನಿನ್ನ ಅಪ್ಪನ ಹೆಸರೇನು?
ಹ್ಮ್ ಹ್ಮ್
ಇವನಿಗೆ ಅಪ್ಪನ ಹೆಸರು ಗೊತ್ತಿಲ್ಲ, ಇವೊಂದು ಕೇವಲ ಕಾಶಿ ದೇಶದ ಅರಸ ಅಂತ ಗೊತ್ತು ನನಗೆ.
ಹ್ಮ್ ಹಾಂ
ದೇಶ ಯಾವುದಾದ್ರೆ ನಂದು ಕಾಶಿ, ಅಪ್ಪನ ಹೆಸರೇನು?
ಹ್ಮ್ ಹ್ಮ್ ಹಾಂ
ಅಪ್ಪನ ಹೆಸರು ಗೊತ್ತಿಲ್ಲ ಇವನಿಗೆ. ಎದುರಾಳಿ ಅರ್ಜುನ ಅಲ್ವಾ?
ಹ್ಮ್ ಹೌದು.
ಓ, ನಿನ್ನ ಅಪ್ಪ ಇಲ್ಲದ ಹುಟ್ಟಿದವನ?
ಹ್ಮ್
ಇವನಿಗೆ ಎದುರಾಳಿ ಅರ್ಜುನ ಅಂತ ಗೊತ್ತುಂಟಲ್ಲ.
ಹ್ಮ್ ಹ್ಮ್
ಇವ ಹುಡುಗ ಹೇಳಿದ, ಅಪ್ಪ ಇಲ್ಲದ ಹುಟ್ಟಿನದಾದರೂ ತೊಂದರೆ ಇಲ್ಲ, ಎರಡೆರಡಪ್ಪ ಅಂದರೆ ಹುಟ್ಟಿದವ ನಾನಲ್ಲ ಅಂತ.
ಹಾಂ.
ನೋಡಿ, ನಾವೊಂದು ಸಣ್ಣ ಕಲಾವಿದರು, ಅವನಿಗೇನು ಗೊತ್ತಿಲ್ಲ ಅಂತ ಅಂಡರ್ ಎಸ್ಟಿಮೇಟ್ ಮಾಡಿದರೆ
ಹ್ಮ್. ಹ್ಮ್. ಹ್ಮ್.
ಅದು ಕೊಡೋ ಪರಿಣಾಮ ನೋಡಿ.
ಹೌದು. ಹ್ಮ್.
ಆ ಹುಡುಗ ಯಾರು ಎಂತ ಮಾತಾಡಿದ ನಂತರದ ವಿಷಯ, ಆದರೆ ಅವನನ್ನು ಅನಗತ್ಯ ಕೆಣಕ್ಲಿಕ್ಕೆ ಹೋಗಿ ಈ ದೊಡ್ಡ ಕಲಾವಿದನಿಗೆ ಏನಾಯಿತು?
ಹೌದು. ಹೌದು. ಸಿಕ್ಕಿಬಿದ್ದ ಹಾಗೆ ಆಯಿತು.
ಹಾಗಾಗಿ ಸಣ್ಣ ಕಲಾವಿದರು ಮಾತಾಡುವ ಒಂದು
ಹ್ಮ್.
ಮಾತಿಗೂ ಮತ್ತು ಅವರು ಬಳಸಲ್ಪಡುವ ಧ್ವನಿಗೂ ದೊಡ್ಡವರು ಹೇಗೆ ಅದೇ ವಿಷಯವನ್ನು ಹೇಳ್ತಾರೆ, ಇದನ್ನು ನೀವು ಸೂಕ್ಷ್ಮವಾಗಿ ಗಮನಿಸಿದರೆ
ಹ್ಮ್. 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 ಹ್ಮ್.
ನಿಮಗೆ ಒಂದು ಶಬ್ದವನ್ನು ಯಾವ ಧ್ವನಿಯಲ್ಲಿ ಹೇಳಬೇಕು ಅಂತ ಗೊತ್ತಾಗ್ತದೆ.
ಹ್ಮ್. ಹಾಂ.
ನೀವು ಶತಾವಧಾನಿ ಗಣೇಶರ ಪ್ರವಚನಗಳನ್ನೆಲ್ಲ ಕೇಳಿ, ಬನ್ನಂಜೆಯವರದನ್ನು ಕೇಳಿ, ನಾರಾಯಣಾಚಾರ್ಯರದ್ದನ್ನು ಕೇಳಿ, ಸತ್ಯನಾರಾಯಣಾಚಾರ್ಯರದನ್ನು ಕೇಳಿ, ಬ್ರಹ್ಮೇಂದ್ರಾಚಾರ್ಯರದ್ದು ಕೇಳಿ, ಒಂದೇ ವಿಷಯವನ್ನು ಅವರ ಟೋನ್ ಹೇಗೆ ಪ್ರೆಸೆಂಟ್ ಮಾಡ್ತದೆ ಅಂತ ವಿಜೇಂದ್ರಾಚಾರ್ಯದ್ದು ಕೇಳಿ ಗೊತ್ತಾಗ್ತದೆ ನಿಮಗೆ.
ಹ್ಮ್. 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 ಹಾಂ.
ನೀವು ಇಲ್ಲಿ ಭಾಗವತಿಕೆಯನ್ನು ಒಂದೇ ಪದ್ಯವನ್ನು ಬಲಿಪ ಶೈಲಿಯಲ್ಲಿ ಕೇಳಿ, ಅಗರಿ ಶೈಲಿಯಲ್ಲಿ ಕೇಳಿ, ಆಮೇಲೆ ಗಣಪತಿ ಭಟ್ರು ಹೇಗೆ ಹೇಳ್ತಾ ಇದ್ರು, ಅಮ್ಮಣ್ಣರು ಹೇಗೆ ಹೇಳ್ತಾ ಇದ್ರು, ಅದೇ ಶಬ್ದ, ಅದೇ ಸಾಲುಗಳು, ಅದೇ ಸಾಹಿತ್ಯ, ಆ ಟೋನ್ ಬೀರುವ ಪರಿಣಾಮ ಬೇರೆ ಬೇರೆ ಆಗಿರ್ತದೆ.
ಹ್ಮ್. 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 ಹೌದು. ಹೌದು.
ಹಾಗಾಗಿ ಒಂದು ನಾವು ಗಮನಹರಿಸಬೇಕಾದದ್ದು ಒಂದು ವಾಕ್ಯವನ್ನು ಯಾವ ಧ್ವನಿಯಲ್ಲಿ ಪ್ರೆಸೆಂಟ್ ಮಾಡಬೇಕು ಅಂತ.
ಹ್ಮ್. ಹ್ಮ್. ಸರಿ. ಹಾಗೆ ಈಗ ತಾವು ಮತ್ತೆ ಮೇಳವನ್ನು ಸೇರಿಕೊಂಡ್ರಿ.
ಹ್ಞೂ
ಮೇಳವನ್ನು ಸೇರಿಕೊಂಡ ಮೇಲೆ ನಾವೇನಾದರೂ ನೋಡಿದರೆ ಅಲ್ಲಿ ಒಂದು ವೈಶಿಷ್ಟ್ಯವನ್ನು ನಾವು ಕಾಣ್ಬೋದು.
ಹ್ಞೂ ಹ್ಞೂ
ಹೆಚ್ಚಾಗಿ ಎಲ್ಲರೂ ಕೂಡ ಒಂದು ಮಹಿಷಾಸುರನ ಪಾತ್ರನ ನೋಡಲಿಕ್ಕೆ ಬಂದರೆ, ಅಥವಾ ರಕ್ತಬೀಜನ ಪಾತ್ರವನ್ನು ನೋಡಲಿಕ್ಕೆ ಬಂದರೆ, ಮಾಲಿನಿ ಅಥವಾ ದೇವಿಯನ್ನು ನೋಡಲಿಕ್ಕೆ ಬಂದರೆ, ತಾವಿದ್ದಂತಹ ಸೆಟ್ಟಿನಲ್ಲಿ ತಮ್ಮ ಬ್ರಹ್ಮ ಹಾಗೂ ವಿಷ್ಣು ಶರ್ಮ ವಾಟೆಪಟ್ಪು ಅವರ ವಿಷ್ಣು ಪಾತ್ರ ತಮ್ಮಿಬ್ಬರ ಸಂವಾದವನ್ನು ನೋಡಲಿಕ್ಕೆ ಜನ ಸೇರಲಿಕ್ಕೆ ಪ್ರಾರಂಭ ಮಾಡಿದರು.
ಹ್ಞೂ
ಅದು ಬಹಳ ಏನು ಹೇಳ್ತಾರೆ, ಬಹಳ ವಿರಳವಾಗಿ ನಡೆಯುವಂಥ ಒಂದು ಘಟನೆ ಅದು. ಹಾಗಾಗಿ ಆ ಒಂದು ಅನುಭವ ಹೇಗಿತ್ತು? ಅಷ್ಟು ಅಂದರೆ ತಾವು ಸೇರಬೇಕಾದ್ರೆ ಕೂಡ ಅವರು ಎಷ್ಟೋ ದಶಕಗಳ ಕಾಲ ಒಂದು ಸೇವೆಯನ್ನು ಮಾಡಿದಂಥ ಕಲಾವಿದ.
ಹೌದು ಹೌದು.
ಹಾಗೆ ಅವರ ಜೊತೆ ಆ ಒಡನಾಟ ಹೇಗಿತ್ತು ಅಂತ?
ನಾವು ನಾನು ಯಕ್ಷಗಾನವನ್ನು ಒಂದು ಬೆರಗು ಕಣ್ಣುಗಳಿಂದ ನೋಡುತ್ತಾ ಇದ್ದ ದಿವಸಗಳಲ್ಲಿ ಅವರ ಪೆಟ್ಟಿಗೆಯಲ್ಲಿ ಹೋಗಿ ಕೂತ್ಕೊಂಡು ಅವರ ಹತ್ರ ವೇಷ ನೋಡ್ತಾ ಇದ್ದ ಅಂತ ನನಗೆ ಅವರ ಜೊತೆ ವೇಷ ಮಾಡಲು ಅವಕಾಶ ಸಿಕ್ಕಿದ್ದು, ಅವರ ಜೊತೆ ಅವರ ಹತ್ತಿರದ ಪೆಟ್ಟಿಗೆಯಲ್ಲೇ ಕೂತುಕೊಳ್ಳುವ ಒಂದು ಯೋಗ ಸಿಕ್ಕಿದ್ದು.
ಹ್ಮ್. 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 ಹ್ಮ್.
ಮತ್ತು ಕಟೀಲು ಮೇಳದ ಚೌಕಿ,
ಹ್ಮ್.
ಅಲ್ಲಿ ವಿಗ್ರಹ ಇಲ್ಲ ಕಟೀಲಮ್ಮದ್ದು, ಆದರೆ ಅನುಗ್ರಹವಿದೆ.
ಹೌದು. ಹ್ಮ್.
ಅವಳು ಕೈ ಹಿಡಿದರೆ ಏನಾಗ್ತದೆ ಎನ್ನುವುದಕ್ಕೆ ನನ್ನ ಜೀವನವೇ ಸಾಕ್ಷಿ.
ಹ್ಮ್. ಹ್ಮ್.
ನಾನು ಮೇಳಕ್ಕೆ ಸೇರುವಾಗ ನನಗೆ ಗೊತ್ತಿಲ್ಲ, ನನಗೆ ಗೆಜ್ಜೆ ಕಟ್ಟುವುದು ಹೇಗೆ ಗೊತ್ತಿಲ್ಲ.
ಹ್ಮ್. ಹ್ಮ್. ಹ್ಮ್.
ಮೊದಲು ಹವ್ಯಾಸಿಯಾಗಿ ವೇಷ ಮಾಡ್ತಾಯಿದ್ದೆ.
ಹ್ಮ್.
ಆಗೆಲ್ಲ ಕಾರ್ಕಳ ರಮಣಾಚಾರ್ಯರಂಥವರು ತುಂಬ ಬೆಂಬಲವನ್ನು ಕೊಟ್ಟವರು.
ಹ್ಮ್. ಹ್ಮ್.
ಆಮೇಲೆ ಗೊತ್ತಿಲ್ಲ ನನಗೆ, ಕಟೀಲು ಮೇಳಕ್ಕೆ ಸೇರಲಿಕ್ಕೆ ಕಾರಣರಾದವರು ಕುಬಣೂರು ಭಾಗವತರು, ಪ್ರಫುಲ್ಲಚಂದ್ರರು,
ಹ್ಮ್. ಹಾಂ. ಹ್ಮ್.
ಅಲ್ಲಿ ವಿಷ್ಣು ಶರ್ಮರ ವಿಷ್ಣು ಹೆದರಿ ಕಂಗಾಲು ನಾವು, ಇವರೊಟ್ಟಿಗೆ ಎಂಥದ್ದು ಭ್ರಮ ಮಾಡೋದು ಅಂತ.
ಹ್ಮ್ ಹ್ಮ್
ಆದರೂ ಧೈ ಮೊಂಡು ಧೈರ್ಯ ಮಾಡಿದೆ.
ಹ್ಮ್
ಆಗ ಮೇಳದಲ್ಲಿದ್ದವರು ಲಕ್ಷ್ಮಣ ಅಂತ ಒಬ್ಬರು, ಪೆರ್ಮುದೇವರು ಅವರು, ಆಮೇಲೆ ಎಡಪದುವಿನವರೊಬ್ಬರು ಲಕ್ಷ್ಮಣ ಅಂತ ಇದ್ದರು ಅವರು, ಸಂದೀಪ್ ಅಂತ ಒಬ್ಬರು, ಕೊಕ್ಕಡ ಆನಂದರು ಅಂತ,
ಹಾಂ ಹ್ಮ್ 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 ಹ್ಮ್
ಶ್ರುತಕೀರ್ತಿಯವರು, ಇವರೆಲ್ಲ ನನಗೆ ಸಹಕಾರ ಮಾಡಿದರು.
ಹೌದು. ಹ್ಮ್
ಗೆಜ್ಜೆ ಕಟ್ಟೋದಕ್ಕೆ, ಸೀರೆ ಕಚ್ಚ ಕಟ್ಟೋದಕ್ಕೆ, ಡ್ರೆಸ್ ಕಟ್ಟೋದಕ್ಕೆ ಉಮಾಮಹೇಶ್ವರ ಭಟ್ರು.
ಹ್ಮ್ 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 ಹ್ಮ್
ಆ ಬಳಿಕ ರಂಗಸ್ಥಳಕ್ಕೆ ಹೋದೆ.
ಹ್ಮ್
ನಾನಾಗಲೇ ಹೇಳಿದಾಗೆ ರಂಗಸ್ಥಳದಲ್ಲಿ ನನಗೆ ನಿರ್ಭೀತಿ, ಏನು ಹೊಸತ್ತು ಕೊಡಲಿಕ್ಕಾಗ್ತದೆ.
ಹ್ಮ್ ಹ್ಮ್
ಆಗಲೂ ಕೇಳಿದೆ, ಪ್ರತಿ ದಿವಸ ವಾರದಲ್ಲಿ ಮೂರು ದಿವಸ ಪ್ರಸಾದ ಶರಣರಿಗೆ ಫೋನ್ ಮಾಡೋದು, ಮತ್ತೊಮ್ಮೆ ಹರಿಯ ಶರಣರಿಗೆ ಫೋನ್ ಮಾಡೋದು, ರಂಗಭಟ್ರಿಗೆ ಫೋನ್ ಮಾಡೋದು, ಎಂತ ಹೇಳ್ಬೋದು ವಿಷಯ, ಎಂತ ಹೇಳ್ಬೋದು ವಿಷಯ
ಹ್ಮ್ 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 ಹ್ಮ್
ಅಂತೂ ಒಂದು ವಿಷಯ ಹೇಳಿದೆವು. ನೀವು ಗಮನಿಸಬೇಕಾದದ್ದು, ಎಷ್ಟು ತೀವ್ರ ಖಂಡನೆ ಮಾಡಿದರೂ ವಿಷ್ಣು ಶರ್ಮರಿಗೆ ಸಿಟ್ಟು ಬರೋದಿಲ್ಲ.
ಹ್ಮ್ ಹ್ಮ್ ಹಾಂ
ಅಷ್ಟೇ ತಾಳ್ಮೆಯಿಂದ ಅವರು ಉತ್ತರ ಕೊಡ್ತಾಯಿದ್ರು.
ಹ್ಮ್ ಹ್ಮ್
ಎಲ್ಲಿ ತನಕ ಅಂದರೆ ಸಹಜವಾಗಿ ಕೇಳುವವರಿಗೆ ಕುತೂಹಲ ಹುಟ್ಟಿತ್ತು, ನಾಳೆ ಅಂತ ಇರ್ಬೋದು ಇವರದ್ದು, ನಾಳೆ ಅಂತ ಇರ್ದು ಇರ್ಬೋದು ಅಂತ ಆಗ್ತಿತ್ತು.
ಹ್ಮ್ ಹಾಂ ಹ್ಮ್
ಒಂದು ಏಳೆಂಟು ದಿವಸಕ್ಕೊಮ್ಮೆ ವಿಷಯಗಳು ರಿಪೀಟ್ ಆಗ್ತಾಯಿತ್ತು.
ಹ್ಮ್
ಆದರೂ ನಾಳೆ ಏನಾದರೂ ಹೊಸತು ಕೊಡಬೇಕು ವಿಷ್ಣು ಶರ್ಮರಿಗೆ, ನಾಳೆ ಏನಾದರೂ ಕೊಡಬೇಕು ಅಂತ ಅವರಷ್ಟೇ ತಾಳ್ಮೆಯಿಂದ ಉತ್ತರಿಸ್ತಾ ಇದ್ದರು.
ಹಾಂ ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅದು ಜನಪ್ರಿಯತೆಯನ್ನು ಕಂಡುಕೊಳ್ಳುವುದಕ್ಕೆ ಕಾರಣ ಆಯಿತು.
ಹ್ಮ್ ಹಾಗೆ ಅದರ ಜೊತೆಗೆ ತಾವು ವಿದೇಶಕ್ಕೆ ಕೂಡ ಹೋಗಿ ಯಕ್ಷಗಾನದಲ್ಲಿ ಪಾಲ್ಗೊಂಡವರು, ಹಾಗಾಗಿ ಆ ಒಂದು ಅನುಭವ ಹೇಗಿತ್ತು?
ನಾನಾಗಲೇ ಹೇಳಿದಾಗೆ ಕಟೀಲಮ್ಮ ಕೈ ಹಿಡಿಯುವ ಕ್ರಮ ಹಾಗೆ ಅಂತ.
ಹ್ಮ್
ಹೋದ ವರ್ಷ ನಮಗೆ ವಿದೇಶಕ್ಕೆ ಹೋಗುವಂಥ ಒಂದು ಅವಕಾಶ ಒದಗಿ ಬಂದಿತ್ತು ಕಟೀಲಮ್ಮನ ದಯೆಯಿಂದ.
ಹ್ಮ್ ಹ್ಮ್
ಹೊಸ ಅನುಭವ ನಮಗೆ.
ಹ್ಮ್
ಮೊದಲ ಬಾರಿ ನಾನು ವಿದೇಶ ಪ್ರಯಾಣ ಮಾಡಿದ್ದು.
ಹಾಂ
ಅಲ್ಲಿಯೂ ಕೂಡ ದೇವಿ ಮಹಾತ್ಮೆ ಪ್ರಸಂಗವೇ ಆಗಿತ್ತು.
ಹ್ಮ್
ನಾವು ಹೇಳಲೇಬೇಕು, ನಮ್ಮ ಮೇಳದ ಧಣಿಗಳಾದಂತಹ ಕಲ್ಲಾಡಿ ದೇವಿಪ್ರಸಾದ್ ಶೆಟ್ಟರು
ಹ್ಮ್
ಅವರು ಮೇಳಕ್ಕೆ ಸೇರುವಾಗ ಏನೂ ಗೊತ್ತಿಲ್ಲದಂಥ ನನ್ನ ಮೇಲೆ ಒಂದು ನಂಬಿಕೆ, ಭರವಸೆ ಇಟ್ಟು ಅವ್ರು ನಿಧಾನಕ್ಕೆ ಕಲ್ ಕಲಿತುಕೊಳ್ತಾನೆ, ಕಲಿತುಕೊಂಡಾನು ಎನ್ನುವುದರಿಂದ ನನಗೊಂದು ಮೇಳ ಪ್ರವೇಶಕ್ಕೆ ಅವಕಾಶ ಕೊಟ್ಟರು.
ಹ್ಮ್ ಹ್ಮ್ ಹ್ಮ್
ನಾನು ಯಾವೆಲ್ಲ ಮೇಳದ ತಿರುಗಾಟ ಮಾಡಿದ್ದೇನೆ, ಆ ಮೇಳದ ಎಲ್ಲ ಪ್ರಬಂಧಕರು, ಮ್ಯಾನೇಜರ್ನವರು, ಭಾಗವತರು, ಅವರೆಲ್ಲರೂ ಕೂಡ ಬೇರೆ ಬೇರೆ ರೀತಿಯಲ್ಲಿ ನನಗೆ ರಂಗ ನಿರ್ದೇಶನವನ್ನು ಹೇಳಿಕೊಟ್ರು.
ಹ್ಮ್ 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 ಹ್ಮ್
ಕುಬಣೂರು ಭಾಗವತರಾಗಿರ್ಬೋದು, ಬಳ್ಳಮಂಜ ಭಾಗವತರಾಗಿರ್ಬೋದು, ಒಳಕುಂಜ ರವಿಶಂಕರ್ ಹಾಸ್ಯಗಾರರು, ಆಮೇಲೆ ಪುಂಡಿಕಾಯಿ ಗೋಪಾಲಕೃಷ್ಣ ಭಟ್ರು, ಬಲಿಪ ಶಿವಶಂಕರ್ ಭಾಗವತರು ಈಗಿರುವವರು, ನನ್ನ ಸಹ ಕಲಾವಿದರಾಗಿದ್ದ ಪ್ರಶಾಂತ್ ನೆಲ್ಯಾಡಿ, ಅಮುಂಜೆ ಮೋಹನರು, ಪುಷ್ಪರಾಜ್ ಜೋಗಿಯವರು, ಅನೇಕರು ಒಡನಾಡಿಗಳು ಹೇಳಿಕೊಟ್ರು.
ಹಾಂ ಹ್ಮ್ ಹೌದು. ಹ್ಮ್ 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 ಹ್ಮ್
ನೀವು ಗಮನಿಸಬೇಕಾದದ್ದು ಮಸ್ಕತ್ತಲ್ಲಿ ಅಲ್ಲಿ ಎಲ್ಲರೂ ಬಂದ ಎಲ್ಲ ಕಲಾವಿದರು, ದೊಡ್ಡ ದೊಡ್ಡ ಕಲಾವಿದರು ಪರದೆ ಹಿಡಿದಿದ್ದಾರೆ.
ಹ್ಮ್ ಹ್ಮ್
ಸ್ವತಃ ಸುಣ್ಣಮುಳ್ಳಿ ವಿಶ್ವೇಶ್ವರ ಭಟ್ರೇ ಆಟ ಪ್ರಾರಂಭ ಆಗುವಾಗ ಚೌಕಿಯಲ್ಲಿ ಕುಳಿತು ಯಾವುದು ಏನು ಅಂತ ಎಲ್ಲ ವ್ಯವಸ್ಥೆ ನೋಡಿಕೊಳ್ತಾ ಇದ್ರು.
ಹ್ಮ್
ಹಾಗಾಗಿ ಒಂದು ಕುಟುಂಬವಾಗಿ ಕಟೀಲು ಮೇಳದ ಕಲಾವಿದರು ತೊಡಗಿಸಿಕೊಂಡಂಥ ಕ್ರಮ
ಹ್ಮ್ ಹ್ಮ್
ಅಲ್ಲಿನೊಂದು ಸಣ್ಣ ಮಟ್ಟಿನ ಹೊಣೆಗಾರಿಕೆಯನ್ನು ವಹಿಸಿಕೊಂಡ ನನಗೆ
ಹ್ಮ್
ದೊಡ್ಡ ಒಂದು ರೋಚಕ ಅನುಭವ.
ಹ್ಮ್
ಎಲ್ಲ ಒಟ್ಟಿಗೆ ಹೇಗೆ ತೊಡಗಿಸಿಕೊಂಡ್ರು, ಎಂಥ ಅದ್ಭುತ ಯಶಸ್ಸನ್ನು ಕಂಡಿತು ಅವತ್ತು ಮಸ್ಕತ್ತಿನ ದೇವಿ ಮಹಾತ್ಮೆ.
ಹೌದು. ಹ್ಮ್
ಪ್ರತಿಯೊಬ್ಬರೂ ಕೂಡ ಬಂದು ಹೇಳುವುದು ಅದನ್ನೇ, ಭಾರಿ ಒಳ್ಳೆಯದಾಗಿದೆ, ಭಾರಿ ಒಳ್ಳೆಯದಾಗಿದೆ.
ಹ್ಮ್
ಅಲ್ಲಿಯ ಜನರ ಕರತಾಡನವೇ ನಮ್ಮ ಪಾಲಿಗೆ ದೊಡ್ಡ ಸರ್ಟಿಫಿಕೇಟ್ ಅದು.
ಹ್ಮ್ ಹೌದು ಹೌದು.
ಹಾಗಾಗಿ ಒಂದು ಸದಾಕಾಲ ನೆನಪಿನಲ್ಲಿ ಹಾಗೇ ಉಳಿಯುವಂಥ ಒಂದು ಕಾರ್ಯಕ್ರಮ ಅದು.
ಹ್ಮ್ ಹ್ಮ್ ಕಾರ್ಯಕ್ರಮ ಅಂತ. ಹೌದು. ಅದರ ಜೊತೆಗೆ ಈಗ ತಾವು ಯಕ್ಷಗಾನ ಮೇಳದಲ್ಲಿ ಮಾತ್ರವಲ್ಲ, ತಾಳಮದ್ದಲೆಯಲ್ಲಿ ಕೂಡ ಸಕ್ರಿಯವಾಗಿರುವಂಥವ್ರು. ಹಾಗಾಗಿ ತಾಳಮದ್ದಲೆಯಲ್ಲಿ ಹೋಗಬೇಕು ಅಂತಾದರೆ ಒಂದು ಆ ಪ್ರಸಂಗದ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿ ಬೇಕಾಗ್ತದೆ, ಮತ್ತೊಂದು ಎದುರಾಳಿ ಏನು ಹೇಳ್ತಾರೆ ತಾವಾಗ ಹೇಳಿದ ಹಾಗೆ ಎದುರಾಳಿಯ ವೇಷಕ್ಕೆ ಸರಿಸಮವಾಗಿ ನಮ್ಮ ಭಾಷಾ ಪ್ರಸ್ತುತಿ ಬೇಕಾಗ್ತದೆ. ಹಾಗಾಗಿ ಆ ಎರಡಕ್ಕೆ ತಮ್ಮ ತಯಾರಿ ಹೇಗಿರ್ತದೆ ಅಂತ?
ತಾಳಮದ್ದಲೆಯಲ್ಲಿ ತೊಡಗಿಸಿಕೊಳ್ಬೇಕಾದ್ರೆ ವಿಶೇಷವಾದ ಅಧ್ಯಯನ ಬೇಕಾಗ್ತದೆ.
ಹ್ಮ್
ಯಥಾರ್ಥಕ್ಕೆ ಹೇಳುವುದಿದ್ರೂ ತುಂಬ ಪ್ರಧಾನ ಪಾತ್ರಗಳಲ್ಲಿ ಕಾಣಿಸಿಕೊಳ್ಳುವಷ್ಟು ಅಧ್ಯಯನ ನನಗೂ ಇಲ್ಲ.
ಹ್ಮ್
ತಾಳಮದ್ದಲೆಯ ಯಕ್ಷಗಾನ ನನ್ನನ್ನು ಆಕರ್ಷಿಸುವುದು ಅದರ ವಿಶಿಷ್ಟ ಭಾಷೆಯ ಸಾಹಿತ್ಯದ ಮೂಲಕವಾಗಿ.
ಹ್ಮ್
ಹಾಗಾಗಿ ನನ್ನ ಯೋಚನೆ ಏನು ಅಂತ ಹೇಳಿದರೆ, ಏನು ಪದ್ಯ ಭಾಗ ಉಂಟು ಅದನ್ನು ಹೊಸ ಚಿಂತನೆಯೊಂದಿಗೆ ಎಷ್ಟು ಚಂದ ಪ್ರೆಸೆಂಟ್ ಮಾಡ್ಬೋದು, ಅದನ್ನು ಎಷ್ಟು ಸೊಗಸಾಗಿ ಹೇಳಬಹುದು ಅಂತ.
ಹ್ಮ್ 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 ಹ್ಮ್
ಹಾಗಾಗಿ ನಾನು ಅಂಥ ಪಾತ್ರಗಳ ಕುರಿತಾಗಿ ಮಾತ್ರ ಹೆಚ್ಚಿನ ಒಲವನ್ನು ತೋರಿದವನು.
ಹಾಂ
ಇಲ್ಲಿ ನೀವು ಅತ್ಯಂತ ಗಮನಹರಿಸಬೇಕಾದದ್ದು ವಾಕ್ಯ ಪ್ರಯೋಗಗಳ ಮೇಲೆ.
ಹ್ಮ್ ಹ್ಮ್
ಯಾಕೆಂತ ಹೇಳಿದರೆ ನೀವು ಹೇಳುವಂಥ ಒಂದು ಮಾತು ಹೆಚ್ಚು ಕಡಿಮೆ ಆದರೆ ಎದುರು ಪಾತ್ರಧಾರಿ ಆ ವಾಕ್ಯವನ್ನೇ ಹಿಡ್ಕೊಂಡು ನಿಮ್ಮನ್ನು ಮೇಲೆ ಕೆಳಗೆ ಮಾಡುವ ಸಾಧ್ಯತೆ ಇರ್ತದೆ.
ಹ್ಮ್ ಹೌದು. ಹ್ಮ್ ಸಾಧ್ಯತೆ ಇರ್ತದೆ. ಹೌದು.
ಮತ್ತು ಪ್ರಸಂಗದ ಆಳವಾದ ಜ್ಞಾನ ಇರಬೇಕು.
ಹ್ಮ್
ಇಡೀ ಪಾತ್ರ ಚಿತ್ರಣ ನಿಮಗೆ ಮಾಡಬೇಕು ಅಂತಾದರೆ
ಹ್ಮ್
ಆ ಪಾತ್ರ ಹೇಗೆ ಕೊನೆಗೊಳ್ಳುತ್ತದೆ ಮತ್ತು ಆ ಪಾತ್ರ ಮುಂದಿನದಕ್ಕೆ ಹೇಗೆ ದಾರಿ ಮಾಡಿಕೊಡ್ತದೆ, ಇದೆಲ್ಲರ ಸ್ಪಷ್ಟ ಚಿಂತನೆ ಇದ್ದರೆ ಮಾತ್ರವೇ ತಾಳಮದ್ದಲೆ ಕ್ಷೇತ್ರದಲ್ಲಿ ಅದ್ಭುತ ಯಶಸ್ಸನ್ನು ಕಾಣಲಿಕ್ಕಾಗ್ತದೆ.
ಹ್ಮ್ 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 ಸರಿ.
ಇಲ್ಲದೇ ಇದ್ದರೆ
ಹ್ಮ್
ಪಾತ್ರಕ್ಕೆ ನ್ಯಾಯ ಕೊಟ್ಟಾಗ ಆಗೋದಿಲ್ಲ ಅಂತ.
ಆಗುವುದಿಲ್ಲ ಅಂತ. ಹ್ಮ್
ಹಾಗಾಗಿ ನನ್ನ ಯೋಚನೆ ನನಗೆ ತುಂಬ ನಾನು ಆಕರ್ಷಿತನಾದವನು ಸುಂದರರಾಯರ ಶೈಲಿಗೆ, ಕುಂಬಳೆ ಸುಂದರರಾಯರ ಶೈಲಿಗೆ.
ಹ್ಮ್ ಹ್ಮ್ ಹಾಂ
ಹಾಗಾಗಿ ಅವರ ಅರ್ಥ ಎಲ್ಲ ನೋಡಿ, ಅವರು ಒಂದು ಪದ್ಯವನ್ನು ಚಂದ ರೀತಿಯಲ್ಲಿ ಅರ್ಥವನ್ನು ಚಂದ ರೀತಿಯಲ್ಲಿ ಹೇಳೋದು, ಪ್ರಾಸ ಕಟ್ಟಿಕೊಂಡು ಹೇಳೋದು, ತುಂಬ ಚರ್ಚೆ ತರ್ಕಕ್ಕೆಲ್ಲ ಹೋಗೋದಿಲ್ಲ.
ಹ್ಮ್ ಪ್ರಾಸ ಕಟ್ಟಿಕೊಂಡು ಹ್ಮ್ ಹ್ಮ್
ಸಿದ್ದಕಟ್ಟೆ ವಿಶ್ವನಾಥ ಶೆಟ್ಟರು ತುಂಬ ಸೊಗಸಾಗಿ ಅದನ್ನು ಹೇಳುವ ಕ್ರಮ ಮಾತ್ರ.
ಹಾಂ ಹೌದು. ಹ್ಮ್
ನನಗೆ ಆ ದಾರಿ ತುಂಬ ಪ್ರೀತಿ, ಅದನ್ನು ಚಂದ ಹೇಳಿ ಬರೆಯೋದು.
ಹ್ಮ್ ಹ್ಮ್
ಹಾಗಾಗಿ ಅಂಥ ಪಾತ್ರಗಳು ನನ್ನ ಕೈ ಹಿಡಿದಿದೆ.
ಹ್ಮ್ ಹ್ಮ್
ಈಗ ಕರ್ಣಾರ್ಜುನ ಇದ್ದರೆ ಕೃಷ್ಣ ಶಲ್ಯ, ಕರ್ಣಾರ್ಜುನಗಷ್ಟು ಘಟಾನುಘಟಿ ಮಾಡುವಷ್ಟು ಎತ್ತರಕ್ಕೆ ನಾನು ಬೆಳೆದಿಲ್ಲ.
ಹ್ಮ್ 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 ಹ್ಮ್
ಹಾಗಂತ ಈ ಪಾತ್ರಗಳಲ್ಲಿ ಜನರು ನನ್ನ ಕೈ ಹಿಡಿದಿದ್ದಾರೆ, ನಾನು ಮುಂದುವರಿ ಹಾಗಾಯಿತು.
ಹ್ಮ್. ಹಾಂ, ಬಹುಶಃ ಇನ್ನಷ್ಟು ಕೆಲವು ಪ್ರಶ್ನೆಗಳು ಬಾಕಿ ಇದೆ, ಆದರೆ ಮತ್ತೊಮ್ಮೆ ಸಮಯ ಹತ್ತಿರ ಬರ್ತಾ ಇದೆ, ಹಾಗಾಗಿ ಅದನ್ನು ಮತ್ತೆ ಮುಂದಿನ ಸಂಚಿಕೆಗೆ ಇಡೋಣ. ಆದರೆ ಇಷ್ಟು ಹೊತ್ತು ನಮ್ಮ ಜೊತೆಗೆ ನಾವು ತಾವೇನೆಲ್ಲ ಮಾತಾಡಿದಿರೋ ನೋಡಬೇಕಾದ್ರೆ ಕನ್ನಡದ ಬಗ್ಗೆ ತಮಗಿರುವಂಥ ಒಂದು ಪ್ರೀತಿ ಹಾಗೂ ವ್ಯಾಮೋಹ ಎಷ್ಟು ಅಂತ ಹೇಳುವಂಥದ್ದು ಗೊತ್ತಾಗ್ತಿದೆ.
ನನ್ನ ಉದ್ಯೋಗದ ಕ್ಷೇತ್ರಗಳಲ್ಲಿ ನಾನು ಎಕ್ಸಲೆಂಟ್ ಪದವಿ ಪೂರ್ವ ಕಾಲೇಜಿನಲ್ಲಿ ಕನ್ನಡ ಉಪನ್ಯಾಸಕ.
ಹ್ಮ್. ಹ್ಮ್.
ನಮ್ಮ ಸಂಸ್ಥೆಯ ಅಧ್ಯಕ್ಷರು ಯುವರಾಜ್ ಜೈನ್ ಮತ್ತು ಕಾರ್ಯದರ್ಶಿ ರಶ್ಮಿತಾ ಜೈನ್ ಅವರು ಕನ್ನಡದ ಬಗ್ಗೆ ತುಂಬ ಪ್ರೀತಿ ಮತ್ತು ಒಲವನ್ನು ಹೊಂದಿದವರು.
ಹ್ಮ್. ಹ್ಮ್. ಹ್ಮ್.
ಹಾಗಾಗಿ ಅವರು ನೀಡಿದಂಥ ಬೆಂಬಲ ಪ್ರೋತ್ಸಾಹವೂ ಕೂಡ ನನ್ನ ಈ ತೊಡಗಿಸಿಕೊಳ್ಳುವಿಕೆಗೆ ತುಂಬ ಬಲ ಕೊಟ್ಟಿದೆ.
ಹ್ಮ್. ಹಾಂ, ಸರಿ. ಹಾಗೆ ಬಹುಶಃ ಇನ್ನೂ ಏನು ಹೇಳ್ತೇವೆ, ಕನ್ನಡದ ಬಗ್ಗೆ ಇರುವಂಥ ತಮ್ಮ ವ್ಯಾಮೋಹ ಅಥವಾ ಒಲವು ಏನಿದೆಯೋ ಅದರ ಬಗ್ಗೆ ಇನ್ನೂ ಕೆಲವೊಂದು ಪ್ರಶ್ನೆಗಳು ಬಾಕಿ ಇದೆ. ಆದರೆ ಸದ್ಯಕ್ಕೆ ಈ ಸಂಚಿಕೆಯನ್ನು ಮುಗಿಸುವಂಥ ಹೊತ್ತು. ವೀಕ್ಷಕರೇ, ಇಷ್ಟು ಹೊತ್ತು ಮತ್ತೆ ವಾದಿರಾಜ ಕಲ್ಲೂರಾಯರು ನಮ್ಮ ಜೊತೆಗಿದ್ದುಕೊಂಡು ಯಾವ ರೀತಿ ಅವರು ತಮ್ಮ ಕನ್ನಡ ಪ್ರೇಮವನ್ನು ಹಂಚ್ತಾ ಇದ್ದಾರೆ ಹೇಳೋ ಬಗ್ಗೆ ಬಹಳಷ್ಟು ಚೆನ್ನಾಗಿ ವಿವರಿಸಿದ್ದಾರೆ. ಇದೇ ರೀತಿ ಇನ್ನೂ ಕೆಲವೊಂದು ಪ್ರಶ್ನೆಗಳು ಬಾಕಿ ಇವೆ, ಅದನ್ನು ಮುಂದಿನ ಸಂಚಿಕೆಯಲ್ಲಿ ಕೇಳೋಣ. ಅಲ್ಲಿ ತನಕ ನೋಡ್ತಾ ಇರಿ abhimatha TV, ಇದು ಜನಮನದ ನಾಡಿಮಿಡಿತ.